ಅನಾದಿ ಕಾಲದಿಂದ ಮನುಷ್ಯರಿಗೆ ಹಾಗೂ ಪ್ರಾಣಿ ಪಕ್ಷಿಗಳಿಗೆ ಆರೋಗ್ಯ ಭಾಗ್ಯ ನೀಡಿದ್ದ ಅದೆಷ್ಟೋ ಅಮೂಲ್ಯ ಗಿಡ ಮರಗಳು ಇಂದು ವಿನಾಶದಂಚಿನಲ್ಲಿವೆ. ಆದರೆ ಕುಂದಾಪುರ ತಾಲೂಕಿನ ವಕ್ವಾಡಿ ಎಂಬಲ್ಲಿರುವ ಗುರುಕುಲ ಶಿಕ್ಷಣ ಸಂಸ್ಥೆಯು ತನ್ನ ವಿದ್ಯಾರ್ಥಿಗಳ ಪಠ್ಯ ಶಿಕ್ಷಣದ ಜೊತೆಗೆ ಅರಣ್ಯ ಶಿಕ್ಷಣವನ್ನು ಬೋಧಿಸುತ್ತಿದೆ. ಈಗಾಗಲೇ ಸುಮಾರು 16 ಎಕರೆ ಭೂಮಿಯಲ್ಲಿ ಸಂಪೂರ್ಣ ಆಯುರ್ವೇದ ಸಸ್ಯರಾಶಿಯನ್ನು ಬೆಳೆಸುವುದರ ಜೊತೆಗೆ ಇದೀಗ ಅಮೃತವನ ಎನ್ನುವ ಹೊಸ ಅರಣ್ಯ ತೋಟವನ್ನು ಬೆಳೆಸಲು ಮುಂದಾಗಿದೆ.
ನನ್ನ 89ನೆಯ ಹುಟ್ಟುಹಬ್ಬವನ್ನು ಇವತ್ತು ಆಚರಿಸ್ತಾ ಇರ್ತಕ್ಕಂಥ ಈ ಸುಸಂದರ್ಭದಲ್ಲಿ ನಮ್ಮ ಜೀವನಾವಶ್ಯಕತೆಯಲ್ಲಿ ಪ್ರಥಮ ಪ್ರಾಶಸ್ತ್ಯವನ್ನು ಕೊಡಬೇಕಾಗಿರ್ತಕ್ಕಂಥ ಗಿಡ ಮರಗಳನ್ನು ಉಳಿಸಿ ಬೆಳೆಸಿ ಬೆಳೆಸಬೇಕಾದಂಥ ಅವಶ್ಯಕತೆ ಇದೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಗುರುಕುಲ ಪಬ್ಲಿಕ್ ಸ್ಕೂಲ್ನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈ ಒಂದು ವನ ಮಹೋತ್ಸವ ಕಾರ್ಯ ಪ್ರಾರಂಭವಾಗಿ ಇಲ್ಲಿಯವರೆಗೆ ಎಷ್ಟು ಗಿಡವನ್ನು ನಾವು ನಟ್ಟಿದ್ದೇವೆ, ಅದರಲ್ಲಿ ಎಷ್ಟನ್ನು ಉಳಿಸಿಕೊಂಡಿದ್ದೇವೆ ಅನ್ನುವುದು ಮುಖ್ಯ. ಕಾಡಿನ ಹೊರತಾಗಿ ಇರತಕ್ಕಂಥ ಆ ಪ್ರದೇಶದಲ್ಲಿ ಬೇರೆ ಬೇರೆ ಹಣ್ಣಿನ ಗಿಡಗಳು ಇರ್ತಿದ್ದವು. ಅವುಗಳನ್ನು ಮಂಗಗಳು, ಪ್ರಾಣಿಗಳು ತಿಂದು ಅವು ಊರಿಗೆ ಬರ್ತಿರಲಿಲ್ಲ. ಆದರೆ ಇವತ್ತು ನಮ್ಮ ಬೇರೆ ಬೇರೆ ಯೋಜನೆಗಳು, ಆ ಯೋಜನೆಗಳಿಗಾಗಿ ನಾವು ನಮ್ಮ ಆ ಕಾಡಿನ ಸಂಪತ್ತನ್ನು ಕಳೆದುಕೊಂಡಿದ್ದೇವೆ. ಅದನ್ನು ಕೂಡಿಸಬೇಕಾದರೆ ನಾವೆಲ್ಲ ಸತತ ಪ್ರಯತ್ನವನ್ನು ಮಾಡಬೇಕಾಗಿದೆ. ಆ ಪ್ರಯುಕ್ತ ಇವತ್ತು ನಮ್ಮ ಒಂದು ಅಳಿಲ ಸೇವೆ ಇರಲಿ, ಆ ಮೂಲಕ ನಮ್ಮ ನಾಡಿಗೆ, ದೇಶಕ್ಕೆ ಒಳ್ಳೆಯದಾಗಲಿ, ಮುಂದಿನ ಪೀಳಿಗೆಯವರ ಬದುಕಿಗಾಗಿ ನಾವು ಕೊಡ್ತಕ್ಕಂಥ ವಿಶೇಷವಾದಂಥ ಒಂದು ಕೊಡುಗೆ ಈ ವನ ಮಹೋತ್ಸವ. ಆ ಮೂಲಕ ನಡ್ತಕ್ಕಂಥ ಅವುಗಳ ಈ ಗಿಡಗಳನ್ನು ಉಳಿಸಿ ರಕ್ಷಿಸಿ ಅವುಗಳು ಫಲ ಬಿಡುವುದನ್ನು ಕಾಣ್ತಕ್ಕಂಥ ಅವಕಾಶವನ್ನು ಮುಂದಿನ ಸಾಲಿನ ವಿದ್ಯಾರ್ಥಿಗಳಿಗೆ, ಮುಂದೆ ಬರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸಿಗುವಂತೆ ನಾವು ಈಗ ಇರುವವರು ಪ್ರಯತ್ನಿಸಿ ಉಳಿಸಿ ಬೆಳೆಸ್ಕೊಳ್ಳೋಣ.
ಮಾಜಿ ಶಾಸಕ, ಹಿರಿಯ ಸಾಮಾಜಿಕ ಹಾಗೂ ಧಾರ್ಮಿಕ ಮುಖಂಡ ಬಿ ಅಪ್ಪಣ್ಣ ಹೆಗಡೆಯವರ 89ನೇ ಹುಟ್ಟುಹಬ್ಬದ ಪ್ರಯುಕ್ತ ಅಮೃತವನ ಎನ್ನುವ ಅಳಿವಿನಂಚಿನಲ್ಲಿರುವ ಗಿಡ ಮರಗಳನ್ನು ಉಳಿಸಿ ಬೆಳೆಸುವ ಚಿಂತನೆಗೆ ಕೈ ಹಾಕಿದೆ. ಆ ಪ್ರಯುಕ್ತ ಭಾನುವಾರ ಅಮೃತವನ ಲೋಕಾರ್ಪಣೆಗೊಂಡಿದೆ. ಮಂಗಳೂರು ವಿಭಾಗ ಎಸಿಎಫ್ ಶ್ರೀಧರ್ ಪಿ ಅಮೃತವನವನ್ನು ವಿದ್ಯುಕ್ತವಾಗಿ ಉದ್ಘಾಟಿಸಿದರು.
ಈ ದಿವಸ ಗುರುಕುಲ ಪಬ್ಲಿಕ್ ಸ್ಕೂಲು ಇಲ್ಲಿ ಗೌರವಾನ್ವಿತ ನಮ್ಮ ಹಿರಿಯರು ಮಾರ್ಗದರ್ಶಕರಾದ ಶ್ರೀಯುತ ಅಪ್ಪಣ್ಣ ಹೆಗಡೆಯವರ 89ನೇ ಒಂದು ಹುಟ್ಟುಹಬ್ಬದ ದಿವಸ ಒಂದು ಪವಿತ್ರವನ ಒಂದು ಇಲ್ಲಿ ಒಂದು ಅವರ ಸಸಿ ನೆಟ್ಟು ಒಂದು 89 ಸಸಿಗಳ ನೆಟ್ಟು ಈ ಒಂದು ಗುರುಕುಲ ಸಂಸ್ಥೆ ಮುಖ್ಯಸ್ಥರಾದ ಬಾಂಡ್ಯ ಸುಭಾಷ್ ಶೆಟ್ಟರು ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಏರ್ಪಡಿಸಿದ್ದಾರೆ. ನಾವೆಲ್ಲ ಕಡೆ ಹೇಳ್ತೇವೆ, ಇವತ್ತು ಪರಿಸರ ಉಳಿಬೇಕಾದ್ರೆ ನಮ್ಮಲ್ಲಿ ಸಾಮಾಜಿಕ ಪರಿಸರದ ಕಾಳಜಿ ಬೇಕು. ಅಂದರೆ ಈ ಭೂಮಿ ರಚನೆ ಹೇಗಾಗಿದೆ ಅಂತ ಹೇಳಿದ್ರೆ, ಒಂದು ಭೌಗೋಳಿಕವಾಗಿ ಭೂಮಿ ರಚನೆ ಆಗಿದೆ, ಎರಡನೇದು ಇಲ್ಲಿರುವ ಎಲ್ಲ ಜೀವರಾಶಿಗಳ ಬಗ್ಗೆ ಈಗಾಗಲೇ ಅಪ್ಪಣ್ಣ ಹೆಗಡೆ ಸರ್ ಅವರು ಹೇಳಿದ್ದಾರೆ. ಆದರೆ ಜನರಲ್ಲಿ ಸಾಮಾಜಿಕ ಪರಿಸರದ ಕೊರತೆಯಿಂದಾಗಿ ಇವತ್ತು ಪರಿಸರ ನಾಶ ಆಗ್ತಾ ಇದೆ. ಕೆಲವೊಂದು ಜಾತಿಯ ಮರಗಿಡಗಳು ಈ ಪ್ರಕೃತಿಯನ್ನು ಬಿಟ್ಟು ಹೋಗ್ತಾ ಇದೆ. ಯಾಕಂದರೆ ಪ್ರಕೃತಿಯಲ್ಲಿ ಎಲ್ಲ ಜಾತಿಯ ಮರಗಳಿಗೂ ಗಿಡಗಳಿಗೂ ಅದರದ್ದೇ ಆದ ವೈಶಿಷ್ಟ್ಯ ಇದೆ. ಆದರೆ ಇವತ್ತು ಇಲ್ಲಿ ನೆಟ್ಟಂಥ ಇವತ್ತು ಕೋಳಿ ಜುಟ್ಟು ಇರ್ಬೋದು, ಎಬೋನಿ ಅನ್ನುವಂಥದ್ದೊಂದು, ಅದು ಇಂಡಿಯನ್ ಐರನ್ ವುಡ್ ಅಂತ ಪಶ್ಚಿಮ ಘಟ್ಟದಲ್ಲಿ ಬೆಳೆಯುವಂಥ ಒಂದು ಗಟ್ಟಿ ಜಾತಿಯ ಮರ. ಆ ಮರ ಒಂದು ಸಾವಿರಾರು ವರ್ಷ ಭೂಮಿಲಿದ್ದರೂ ಯಾವ ಗೆದ್ದಲು ಹಿಡಿಯುವುದಿಲ್ಲ, ಅದರ ಅಷ್ಟೊಂದು ಪ್ರಾಮುಖ್ಯತೆ ಇರುವಂಥ ಮರ. ಇನ್ನೊಂದು ಅಗರುಡ್ ಅಂತ ಹೇಳುವಂಥ ಗಿಡ, ಅದು ನಮ್ಮ ಹಿಮಾಲಯ ಪ್ರದೇಶಗಳಲ್ಲಿ ಮತ್ತು ಹಿಮಾಚಲ ಪ್ರದೇಶದಲ್ಲಿ ಸುಗಂಧ, ಎಲ್ಲ ಪಾಶ್ಚಾತ್ಯ ದೇಶಗಳಿಗೆ ಸುಗಂಧ ದ್ರವ್ಯಕ್ಕೆ ವನ್ನ ಮಾಡುವಂಥ ಮರ. ಅದು ಮೂರು ಗಿಡಗಳನ್ನು ವಿಶೇಷವಾಗಿ ತಂದು ಕೊಟ್ಟಿದ್ದೇವೆ. ಹಾಗೆ ಈ ಒಂದು ವನ ಮುಂದಿನ ದಿನಗಳಲ್ಲಿ ಪ್ರತಿ ವರ್ಷವೂ ಶ್ರೀಯುತ ಗೌರವಾನ್ವಿತ ಹಿರಿಯರಾದ ನಮ್ಮ ಅಪ್ಪಣ್ಣ ಹೆಗಡೆಯವರ ಪ್ರತಿ ವರ್ಷ ಬರ್ಡೇಗೆ ಒಂದೊಂದು ಬೇರೆ ಬೇರೆ ಜಾತಿ ಗಿಡವನ್ನು ನೆಟ್ಟು, ಈ ನೆಟ್ಟಂಥ ವನದಿಂದ ಹಣ್ಣು ಸಿಕ್ಕಿ ಅದನ್ನು ತಿನ್ನುವಷ್ಟು ದಿವಸಗಳ ಕಾಲ ಅಪ್ಪಣ್ಣ ಹೆಗಡೆಯವರು ಆರೋಗ್ಯವಾಗಿ ಆಯುಷ್ಯವಂತರಾಗಿ ಇರಲಿ ಅವರು. ಅಂದರೆ ಯಾಕಂದರೆ ಆ ವನವನ್ನು ನಾವು ನಮ್ಮ ಹಿರಿಯರು ಮಾಡಿದ ವನವನ್ನು ನಾವು ನೋಡ್ತಾ ಇದ್ದೇವೆ. ಬಟ್ ಈ ವನ ಅವರು ಅದನ್ನು ಬೆಳೆದನ್ನು ನೋಡುವಂಥ ಒಂದು ಸೌಭಾಗ್ಯ ದೇವರವರಿಗೆ. ಯಾಕಂದರೆ ಪರಿಸರವನ್ನು ನಾವು ಪ್ರೀತಿಸಿದರೆ ಖಂಡಿತ ನಮ್ಮ ಜೊತೆ ಪರಿಸರ ಇರ್ತದೆ.
ಗುರುಕುಲ ಪಬ್ಲಿಕ್ ಸ್ಕೂಲಿನ ಮುಖ್ಯಸ್ಥ ಬಾಂಡ್ಯ ಸುಭಾಷ್ ಚಂದ್ರ ಶೆಟ್ಟಿ, ಆಡಳಿತಾಧಿಕಾರಿ ಅನುಪಮ ಶೆಟ್ಟಿ, ಸಮಾಜ ಸೇವಕ ಮಾಧವ ಉಳ್ಳಾಲ, ಹೈಕೋರ್ಟ್ ವಕೀಲೆ ಶಿವಾನಿ ಮೊದಲಾದವರು ಈ ಸಂದರ್ಭ ಉಪಸ್ಥಿತರಿದ್ದರು. ಸಹ ಶಿಕ್ಷಕಿ ವಿಶಾಲ ಶೆಟ್ಟಿ ಕಾರ್ಯಕ್ರಮ ನಿರ್ವಹಿಸಿದರು. ನೂತನವಾಗಿ ಲೋಕಾರ್ಪಣೆಗೊಂಡ ಅಮೃತವನದಲ್ಲಿ ಸೀತಾ ಅಶೋಕ, ಹಲಸು, ಹೆಬ್ಬಲಸು, ರೋಹಿತಕ್ಷ, ಕಿರಾಲುಬೋಗಿ, ಕಕ್ಕೆಮರ, ಅಂಟುವಾಳ, ಮಾವು, ಲಕ್ಷ್ಮೀತರು, ನಾಗಸಂಪಿಗೆ, ರಾಮಪತ್ರೆ, ಕೋಳಿಜುಟ್ಟು, ಬೀಟೆ, ಬೇಂಗ, ರುದ್ರಾಕ್ಷಿ, ಕದಂಬ, ಹೊಳೆದಾಸವಾಳ, ನೇರಳೆ ಗಿಡ, ವಾಟೆಹುಳಿ, ಜಾರಿಗೆ, ಬೆಟ್ಟದ ನೆಲ್ಲಿ, ರಕ್ತಚಂದನ ಮೊದಲಾದ ಗಿಡಗಳನ್ನು ಅಮೃತವನದಲ್ಲಿ ನೆಡಲಾಗಿದೆ. ಜಯಶೇಖರ್ ಮಡಪ್ಪಾಡಿ, ಕನ್ನಡ ಜನಮಾನಸ, ಕುಂದಾಪುರ.